ಮಧುಮೇಹ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಮಧುಮೇಹ ಬಂತು ಅಂತಂದ್ರೆ ಜೀವನ ಪೂರ್ತಿ ಔಷಧಿ ತೆಗೆದುಕೊಳ್ಬೇಕು ಅನ್ನುವಂತಹ ಭಾವನೆ ನಿಮ್ಮಲ್ಲಿದೆಯೇ? ಔಷಧವನ್ನು ನಿರಂತರವಾಗಿ ತೆಗೆದುಕೊಳ್ಳುವ ಸಮಸ್ಯೆಗೆ ತಾನು ಎದುರಾಗ್ತಾ ಇದ್ದೇನೆ ಅನ್ನುವಂಥ ಭಯ ನಿಮ್ಮಲ್ಲಿದೆಯಾ? ಇದ್ಯಾವುದೇ ಭಯ ನಿಮಗೆ ಬೇಡ. ನಮ್ಮ ಪುರಾತನ ವೈದ್ಯ ಪದ್ಧತಿಯಲ್ಲಿದೆ ಮಧುಮೇಹಕ್ಕೆ ಪರಿಹಾರ. ಯಾವುದೇ ಔಷಧ ಅಥವಾ ನಿರಂತರ ಪಥ್ಯದಿಂದ ಪರಿಹಾರ ದೊರೆಯುವಂಥ ಒಂದು ಅವಕಾಶ ನಿಮಗಿದೆ. ಆ ಬಗ್ಗೆ ನಾವು ಮಾಹಿತಿ ಹೇಳ್ತೇವೆ, ಬನ್ನಿ. ಸಮಸ್ತ ವೀಕ್ಷಕರಿಗೂ the best doctor YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರಾಘವೇಂದ್ರ ಹೆಗಡೆ ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬೈರುಂಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಮ್ಮೆ ಕೊಟ್ಟಿಗೆಯಲ್ಲಿದ್ದೇವೆ. ವಾಸ್ತವವಾಗಿ ಇವತ್ತು ಪ್ರಪಂಚದಾದ್ಯಂತ ನೀವು ತಿಳಿದ ಹಾಗೆ ಮಧುಮೇಹದ ಸಮಸ್ಯೆ ಹಲವರನ್ನು ಕಾಡ್ತಾ ಇದೆ. ಆದರೆ ಈ ರೋಗಕ್ಕೆ ತಲೆತಲಾಂತರಗಳಿಂದ ಒಬ್ಬರು ಹಳ್ಳಿ ಔಷಧಿ ಅಂದರೆ ವನಸ್ಪತಿ ಔಷಧಿಯನ್ನು ಕೊಡ್ತಾ ಇದ್ದಾರೆ. ನಾವು ಇವತ್ತು ನಿಮಗೆ ಅವರನ್ನು ಪರಿಚಯಿಸಲಿಕ್ಕಿದ್ದೇವೆ. ಬನ್ನಿ, ಅವರನ್ನು ಪರಿಚಯಿಸ್ಕೊಳ್ಳೋಣ ಮತ್ತು ಆ ಔಷಧದ ವಿಶೇಷತೆಗಳೇನು, ಅದು ಹೇಗೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅವರು ಶ್ರೀಯುತ ವಿಶ್ವೇಶ್ವರ ರಾಮಚಂದ್ರ ಹೆಗಡೆಯವರು. ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ವಿಶ್ವೇಶ್ವರ ಹೆಗಡೆ.
ನಮಸ್ಕಾರ.
ವಿಶ್ವೇಶ್ವರ ಹೆಗಡೆಯವರೇ, ನೀವು ಎಷ್ಟು ಸಮಯದಿಂದ ಈ ಮಧುಮೇಹಕ್ಕೆ ಔಷಧಿಯನ್ನು ಕೊಡ್ತಾ ಇದ್ದೀರಿ?
ಹ್ಞೂ ನಮ್ಮ ಅಜ್ಜ ತಂದೆಯರೇನು ಕೊಡ್ತಾ ಇದ್ದಾರೆ, ನಾನೇ ಕೊಡ್ಲಿಕ್ಕೆ ಈಗ ನಲ್ವತ್ತು ವರ್ಷ ಆಯಿತು. ತಂದೆಯವ್ರು ಕೊಡ್ತಾಯಿದ್ರು, ತಂದೆಯವ್ರ ನಂತರ ನಾನು ಕೊಡ್ತಾ ಇದ್ದೇನೆ. ಗುರುವಾರ ಭಾನುವಾರ ಡೈಲಿ ಕೊಡೋಗ್ತೇನೆ.
ಓಕೆ.
ಭಾಳ ಜನ ಬರ್ತಾರೆ ದೂರ ದೂರಿಂದ, ಬೊಂಬೈ, ಗೋವಾ, ಬ ಈ ಕಡೆಯಿಂದ ದಾವಣಗೆರೆ ಈ ಬರ್ತಾರೆ. ಭಾಳ ಮಂದಿಗೆ ಅನುಕೂಲ ಆಗಿದೆ.
ವಾಸ್ತವವಾಗಿ ಆ ಔಷಧದ ಕಂಟೆಂಟ್ ಏನು ಅಂದರೆ ಏನನ್ನು ಒಳಗೊಂಡಿರ್ತದೆ ಅದು?
ಅದಕ್ಕೇನಿಲ್ಲ, ವನಸ್ಪತಿದೇ ಎಲ್ಲ ಗಿಡಮೂಲಿಕೆದೆಲ್ಲ ಚಕ್ಕೆ ಎಲ್ಲ ಹಾಕಿ ಒಣಸಿ ಪೌಡ್ರ್ ಮಾಡಿ, ಮತ್ತು ನಾವು ಮಿಕ್ಸರಿ ಹಾಕೋದ್ರೆ ಒಳ್ಳಲ್ಲೇ ಕುಟ್ಟಿ ಪೌಡ್ರ್ ರೆಡಿ ಮಾಡ್ತೇನೆ. ಅದ್ರ ಏನು ಕೇಳಿದ್ರೆ ಬಿಸಿ ಬಿಸಿ ನೀರಲ್ಲಿ ಒಂದು ಚುಟ್ಕಿ ಹಾಕಿ ಕುಡಿದ್ರೆ ಎಷ್ಟು ಹಾಯಿ ಇದ್ದರೂ ಲೇಬಲ್ ಬರ್ತದೆ, ನೂರ ನಲ್ವತ್ತು ನೂರ ಇಪ್ಪತ್ತಕ್ಕೆ ಬಂದು ನಿಲ್ತದೆ. ಒಂದು ಯಾಕೆ ಒಂದು ಕಂಟಿನ್ಯೂ ಒಂದು ನಾಲ್ಕೈದು ತಿಂಗಳ ಉಪಯೋಗಿಸ್ಬೇಕು. ಡಾಕ್ಟ್ರ್ ಮೆಡಿಷನ್, ಇಂಗ್ಲೀಷ್ ಮೆಡಿಷನ್ ಹಂಗೆ ಎರಡು ವರ್ಷ ಮೂರು ವರ್ಷ ಒಂದು ಕಂಟ್ರೋಲ್ ಬರಲಿಕ್ಕೆ ಬೇಕಾಗೋದಿಲ್ಲ. ನಮ್ದು ಕರೆಕ್ಟ್ ಮಾಡ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೆ ಒಂದು ಹಂತ ಬರ್ತದೆ.